ಎಲ್ರಿಗೂ ನಮಸ್ಕಾರ. mahabharata ಅಂದ್ರೆ ನಮ್ಗೆ ಅರ್ಜುನ, ಭೀಮ, ಕರ್ಣ ಇಂತಹ ಮಹಾನ್ ಯೋಧರೆಲ್ಲ ನೆನ್ಪಾಗ್ತಾರೆ ಅಲ್ವಾ? ಆದ್ರೆ ಅವರೆಲ್ಲರನ್ನೂ ಮೀರಿಸೋ ಶಕ್ತಿ ಇಟ್ಕೊಂಡು ಯುದ್ಧದ ದಿಕ್ಕನ್ನೇ ಬದಲಿಸಬಲ್ಲ ತಾಕತ್ತಿದ್ರೂ ಕೂಡ ತೆರೆಮರೆಯಲ್ಲಿಯೇ ಉಳಿದುಹೋದ ಒಬ್ಬ ಯೋಧನ ಕಥೆ ಇದೆ. ಬನ್ನಿ, ಇವತ್ತು ಆ ಕಥೆಯನ್ನ ನೋಡೋಣ.
ನೋಡಿ, kurukshetra ಯುದ್ಧ ಮುಗೀತು. 18 ದಿನಗಳ ಭೀಕರ ಕಾಳಗದ ನಂತರ ಪಾಂಡವರು ಗೆದ್ದೇ ಬಿಟ್ರು. ಆದ್ರೆ ಆ ವಿಜಯದ ಸಂಭ್ರಮದ ಮಧ್ಯವೇ ಅವರಲ್ಲಿ ಒಂದು ದೊಡ್ಡ ಪ್ರಶ್ನೆ ಮೂಡುತ್ತೆ. ಈ ಗೆಲುವಿನ ನಿಜವಾದ ಹೀರೋ ಯಾರು? ಈ ಗೆಲುವು ನಿಜವಾಗ್ಲೂ ಯಾರಿಂದ ಸಿಕ್ಕಿದ್ದು? ಸಹಜ ತಾನೇ? ಪಾಂಡವರಲ್ಲಿ ನಾನು ನಾನು ಅನ್ನೋದು ಶುರುವಾಯ್ತು. ಅರ್ಜುನ ನನ್ನ ಬಿಲ್ಲುವಿದ್ಯೆಯಿಂದ ಗೆದ್ದಿದ್ದು ಅಂದ್ರೆ ಭೀಮ ನನ್ನ ಗದೆಯಿಂದಲೇ ಅಂತ ವಾದ ಶುರು ಮಾಡಿದ. ಹಾಗಿದ್ರೆ ಈ ವಿವಾದವನ್ನ ಬಗೆಹರಿಸೋದು ಹೇಗೆ? ಗೆಲುವಿನ ಅಸಲಿ ಕಾರಣ ಏನು ಅಂತ ಯಾರು ಹೇಳಬಲ್ಲರು?
ಆಗ ಅವರಿಗೆ ಥಟ್ಟಂತ ಒಬ್ಬರ ನೆನ್ಪಾಗತ್ತೆ. ಒಬ್ಬ ನಿಷ್ಪಕ್ಷಪಾತ ಸಾಕ್ಷಿ. ಇಡೀ ಯುದ್ಧವನ್ನ ಮೊದಲನೇ ದಿನದಿಂದ ಕೊನೆಯ ದಿನದವರೆಗೂ ಕಣ್ಣಾರೆ ಕಂಡಿದ್ದ, ಯಾರ ಪರವೂ ಇಲ್ಲದ, ಸತ್ಯವನ್ನ ಮಾತ್ರ ಹೇಳಬಲ್ಲ ಒಬ್ಬ ಸಾಕ್ಷಿ.
ಆದ್ರೆ ಇಲ್ಲೊಂದು ಟ್ವಿಸ್ಟ್. ಆ ಸಾಕ್ಷಿ ಒಬ್ಬ ಸಾಮಾನ್ಯ ಮನುಷ್ಯ ಆಗಿರ್ಲಿಲ್ಲ. ಅದು ಕೇವಲ ಒಂದು ಶಿರ. ಹೌದು, ನೀವು ಕೇಳಿದ್ದು ಸರಿ. ಯುದ್ಧವನ್ನು ನೋಡೋದಕ್ಕಾಗಿಯೇ ಒಂದು ಬೆಟ್ಟದ ಮೇಲೆ ಇರಿಸಲಾಗಿದ್ದ ಒಂದು ಕತ್ತರಿಸಿದ ತಲೆ. ಹಾಗಿದ್ರೆ ಬನ್ನಿ, ಈ ರಹಸ್ಯ ಸಾಕ್ಷಿಯ ಕಥೆಯನ್ನ ಸ್ವಲ್ಪ ಆಳವಾಗಿ ನೋಡೋಣ. ಇದು ಬರೀ ಯುದ್ಧದಲ್ಲಿ ಯಾರು ಗೆದ್ರು ಸೋತ್ರು ಅನ್ನೋ ಕಥೆಯಲ್ಲ. ಬದಲಿಗೆ ಇದು ಅಪಾರ ಶಕ್ತಿ, ಅಚಲವಾದ ಧರ್ಮ ಮತ್ತು ಎಲ್ಲವನ್ನೂ ಮೀರಿದ ಒಂದು ದೊಡ್ಡ ತ್ಯಾಗದ ಅದ್ಭುತವಾದ ಕಥನ. ಹಾಗಾದ್ರೆ ಆ ತಲೆ ಯಾರ್ದು? ಅದ್ಯಾಕ ಬೆಟ್ಟದ ಮೇಲಿತ್ತು? ಈ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದ್ರೆ ನಾವು ಟೈಮಲ್ಲಿ ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕು, kurukshetra ಯುದ್ಧ ಶುರುವಾಗೋಕ್ಕೂ ಮುಂಚಿನ ದಿನಗಳಿಗೆ.
ಈ ಇಡೀ ಕಥೆಯ ಹೀರೋನೇ ಈ 3 ಬಾಣಗಳ ಯೋಧ. ಅವನ ಹೆಸರು barbarika. ಶಕ್ತಿಯಲ್ಲಿ, ಪರಾಕ್ರಮದಲ್ಲಿ ಪಾಂಡವರನ್ನು ಮೀರಿಸಬಲ್ಲ ಸಾಮರ್ಥ್ಯವಿದ್ದ ಒಬ್ಬ ಅಪ್ರತಿಮ ಯೋಧ.
ಈತ ಸಾಮಾನ್ಯ ಯೋಧ ಅಲ್ಲವೇ ಅಲ್ಲ. ಯೋಚನೆ ಮಾಡಿ, ಪಾಂಡವರಲ್ಲಿ ಒಬ್ಬನಾದ ಭೀಮನ ಮೊಮ್ಮಗ, ಮಹಾಶಕ್ತಿಶಾಲಿ ಘಟೋತ್ಕಚನ ಮಗ. ಅಷ್ಟೇ ಅಲ್ಲ, ತಪಸ್ಸು ಮಾಡಿ ಸಾಕ್ಷಾತ್ ಶಿವನಿಂದಲೇ 3 ಅಮೋಘ ಬಾಣಗಳನ್ನ, ಅಂದ್ರೆ ಎಂದಿಗೂ ಗುರಿತಪ್ಪದ ಬಾಣಗಳನ್ನ ವರವಾಡಿ ಪಡ್ಕೊಂಡಿದ್ದ. ಆದ್ರೆ ಅವನ ಬಾಣಗಳು ಕೆಲಸ ಮಾಡೋ ರೀತಿ ಇದೆಯಲ್ಲ, ಅದು ತುಂಬಾನೇ ಇಂಟ್ರೆಸ್ಟಿಂಗ್. ನೋಡಿ, ಮೊದಲನೇ ಬಾಣ ಅದು ತಾನು ಯಾರನ್ನೆಲ್ಲ ನಾಶ ಮಾಡಬೇಕು ಅಂತಿದೆಯೋ ಅವ್ರನ್ನೆಲ್ಲ ಮಾರ್ಕ್ ಮಾಡುತ್ತೆ. ಎರಡನೇ ಬಾಣ ಯಾರನ್ನೆಲ್ಲ ರಕ್ಷಿಸ್ಬೇಕು ಅಂತ ಮಾರ್ಕ್ ಮಾಡುತ್ತೆ. ಇನ್ನು ಮೂರನೇ ಬಾಣ ಅದು ಮಾರ್ಕ್ ಆದ ಎಲ್ಲ ಶತ್ರುಗಳನ್ನು ಒಂದೇ ಏಟಿಗೆ ಮುಗಿಸಿ ವಾಪಸ್ ಇವನ ಬತ್ತಳಿಕೆಗೆ ಬಂದು ಸೇರ್ಕೊಳ್ಳುತ್ತೆ. ಊಹಿಸ್ ನೋಡಿ.
ಇಂಥ ಅಪಾರ ಶಕ್ತಿ ಇಟ್ಕೊಂಡು barbarika kurukshetra ಯುದ್ಧಕ್ಕೆ ಹೊರಡ್ತಾನೆ. ಆದ್ರೆ ಯುದ್ಧಕ್ಕೆ ಹೋಗೋ ಮುಂಚೆ ಅವನು ತನ್ನ ತಾಯಿಗೆ ಒಂದು ಮಾತು ಕೊಟ್ಟಿರ್ತಾನೆ. ಆ ಒಂದು ವಚನ, ಅದೇ ಅವನ ಕಥೆಯ ದೊಡ್ಡ ಟ್ವಿಸ್ಟ್, ಅದೇ ಧರ್ಮಕ್ಕೆ ಎದುರಾದ ದೊಡ್ಡ ಪರೀಕ್ಷೆ. ಅವನ ತಾಯಿ ಏನ್ ಹೇಳಿದ್ಲು ಅಂದ್ರೆ, ಯಾವಾಗ್ಲೂ ಸೋಲ್ತಿರೋರ ಪರವಾಗಿ ನಿಂತ್ಕೋ. ಇದನ್ನ harekasahara ಅಂತಾನೂ ಹೇಳ್ತಾರೆ. ಅಂದ್ರೆ ಸೋಲುವವರಿಗೆ ಆಸರೆಯಾಗು ಅಂತ. ಕೇಳೋಕಿದು ತುಂಬಾ ಒಳ್ಳೆ ಮಾತು ಅಂತ ಅನ್ಸುತ್ತೆ ಅಲ್ವಾ? ಆದ್ರೆ ಇಲ್ಲೊಂದು ದೊಡ್ಡ ಪ್ಯಾರಡಾಕ್ಸ್ ಇದೆ. ಸ್ವಲ್ಪ ಯೋಚನೆ ಮಾಡಿ. barbarika ಸೋಲುವವರ ಪರವಾಗಿ ಯುದ್ಧಕ್ಕೆ ಇಳಿದ ಅಂತ ಇಟ್ಕೊಳ್ಳಿ. ಅವನ ಶಕ್ತಿಗೆ ಆ ಸೈನ್ಯ ತಕ್ಷಣ ಗೆಲ್ಲೋ ಸೈನ್ಯ ಆಗ್ಬಿಡುತ್ತೆ. ಆಗೇನಾಗುತ್ತೆ? ಅವನ ಮಾತಿನ ಪ್ರಕಾರ ಅವನು ಮತ್ತೆ ಸೋಲುತ್ತಿರೋ ಇನ್ನೊಂದು ಪಕ್ಷಕ್ಕೆ ಹೋಗ್ಬೇಕಾಗತ್ತೆ. ಹೀಗೆ ಆ ಕಡೆ ಈ ಕಡೆ ಹೋಗ್ಬರ್ತಿದ್ರೆ ಕೊನೆಗೇನಾಗತ್ತೆ ಗೊತ್ತಾ? ಎರಡೂ ಸೈನ್ಯಗಳು ನಾಶವಾಗಿ ಯುದ್ಧಭೂಮಿಯಲ್ಲಿ ಉಳಿಯೋದು barbarika ಒಬ್ಬನೇ. ಈ ವಚನದಿಂದಾಗೋ ಅನಾಹುತವನ್ನ ಅರ್ಥ ಮಾಡ್ಕೊಂಡಿದ್ದುದು ಒಬ್ರೇ, ಅದು ಶ್ರೀಕೃಷ್ಣ. ಧರ್ಮವನ್ನ ರಕ್ಷಿಸೋಕೆ ಬಾರ್ಬರಿಕ್ kurukshetra ಕ್ಕೆ ಬರೋ ದಾರಿ ಮಧ್ಯದಲ್ಲೇ ಕೃಷ್ಣ ಒಂದು ಬ್ರಾಹ್ಮಣನ ವೇಷದಲ್ಲಿ ಬಂದು ಅವನನ್ನ ತಡಿತಾನೆ. ತಡೆದು ಒಂದು ಪರೀಕ್ಷೆ ಇಡ್ತಾನೆ. ಬ್ರಾಹ್ಮಣನ ವೇಷದಲ್ಲಿದ್ದ ಕೃಷ್ಣ ಬಾರ್ಬರಿಕನನ್ನ ಸ್ವಲ್ಪ ಅಣಕಿಸ್ತಾನೆ. ಏನಪ್ಪಾ, ಬರೀ ಮೂರೇ ಮೂರು ಬಾಣ ಇತ್ಕೊಂಡು ಯುದ್ಧ ಗೆಲ್ತೀನಿ ಅಂತ್ಯಾ, ನಿನ್ನ ಶಕ್ತಿನ ಹೇಗ್ ನಂಬೋದು ಅಂತ ಕೇಳ್ತಾನೆ. ಆದರೆ ಬಾರ್ಬರಿಕನಿಗೆ ತನ್ನ ಶಕ್ತಿ ಮೇಲೆ ಅಷ್ಟು ನಂಬಿಕೆ ಇತ್ತು. ಆಗ ಕೃಷ್ಣ ಅಲ್ಲೇ ಇದ್ದ ಒಂದು ದೊಡ್ಡ ಅಶ್ವತ್ಥ ಮರವನ್ನ ತೋರಿಸಿ, ನಿನ್ನ ಶಕ್ತಿ ನಿಜಾನೇ ಆಗಿದ್ರೆ ಒಂದೇ ಬಾಣದಿಂದ ಈ ಮರದ ಪ್ರತಿಯೊಂದು ಎಲೆಗೂ ತೂತು ಮಾಡಿ ತೋರಿಸುವಂತ ಚಾಲೆಂಜ್ ಮಾಡ್ತಾನೆ. barbarika ಸವಾಲನ್ನ ಸ್ವೀಕರಿಸ್ತಾನೆ. ಕಣ್ಣು ಮುಚ್ಚಿ ಧ್ಯಾನ ಮಾಡಿ ತನ್ನ ಮೊದಲ ಬಾಣವನ್ನ ಬಿಡ್ತಾನೆ. ಆ ಬಾಣ ಮರದ ಎಲ್ಲಾ ಎಲೆಗಳನ್ನ ಒಂದೊಂದಾಗಿ ಮಾರ್ಕ್ ಮಾಡೋಕೆ ಶುರು ಮಾಡುತ್ತೆ. ಅದೇ ಟೈಮ್ನಲ್ಲಿ ಕೃಷ್ಣ ಸದ್ದಿಲ್ದೆ ಒಂದು ಎಲೆಯನ್ನ ತನ್ನ ಕಾಲಿನ ಕೆಳಗೆ ಮುಚ್ಚಿಟ್ಕೊಳ್ತಾನೆ. ಆ ಬಾಣ ಮರದ ಎಲ್ಲಾ ಎಲೆಗಳನ್ನ ಮಾರ್ಕ್ ಮಾಡಿ ಕೊನೆಗೆ ನೇರವಾಗಿ ಕೃಷ್ಣನ ಪಾದದ ಹತ್ರ ಬಂದು ಗಿರಿಕೆ ಹೊಡೆಯೋಕೆ ಶುರು ಮಾಡುತ್ತೆ. ಆಗ ಬಾರ್ಬರಿಕ್ ಮುಗುಳ್ನಕ್ಕು ಹೇಳ್ತಾನೆ, ಬ್ರಾಹ್ಮಣೋತ್ತಮರೇ, ನಿಮ್ಮ ಕಾಲ ಕೆಳಗೆ ಒಂದು ಎಲೆ ಇದೆ, ದಯವಿಟ್ಟು ನಿಮ್ಮ ಪಾದವನ್ನ ಸರಿಸಿ, ಇಲ್ಲಾಂದ್ರೆ ನನ್ನ ಬಾಣ ನಿಮ್ಮ ಪಾದವನ್ನೇ ಚುಚ್ಚಿ ಆ ಎಲೆಯನ್ನ ಮುಟ್ಟಬೇಕಾಗತ್ತೆ. ಆ ಕ್ಷಣಕ್ಕೆ ಕೃಷ್ಣನಿಗೆ ಕ್ಲಿಯರಾಗಿ ಗೊತ್ತಾಯಿತು, ಬಾರ್ಬರಿಕನ ಶಕ್ತಿ ದೈವಿಕವಾದದ್ದು, ಅದನ್ನ ತಡೆಯೋಕಾಗಲ್ಲ. ಮತ್ತು ಅವನ ವಚನ ಅದು ಯುದ್ಧದ ಉದ್ದೇಶವನ್ನೇ ಹಾಳು ಮಾಡ್ಬಿಡುತ್ತೆ. ಹಾಗಾಗಿ ಧರ್ಮಸ್ಥಾಪನೆಗೋಸ್ಕರ ಕೃಷ್ಣ ಒಂದು ಅತ್ಯಂತ ಕಠಿಣವಾದ ನಿರ್ಧಾರಕ್ಕೆ ಬರ್ತಾನೆ, ಒಂದು ಪರಮೋಚ್ಚ ತ್ಯಾಗವನ್ನ ಕೇಯೋಕೆ ಮುಂದಾಗ್ತಾನೆ. ಯಾಕಂದ್ರೆ ವಿಷಯ ಇಷ್ಟೇ, ಬಾರ್ಬರಿಕ್ ಯುದ್ಧದಲ್ಲಿ ಭಾಗವಹಿಸಿದ್ರೆ ಕೊನೆಗೆ ಸಿಗೋದು ಧರ್ಮದ ಗೆಲುವಲ್ಲ, ಬದಲಾಗಿ ಅದು ಕೇವಲ ಸರ್ವನಾಶ. ಹಾಗಾಗಿ ಧರ್ಮವನ್ನ ಸ್ಥಾಪಿಸಬೇಕು ಅಂದ್ರೆ ಈ ಮಹಾನ್ ಯೋಧ ಯುದ್ಧದಿಂದ ದೂರ ಇರೋದು ಅನಿವಾರ್ಯವಾಗಿತ್ತು. ಹಾಗಾಗಿ ಕೃಷ್ಣ ಆ ಬ್ರಾಹ್ಮಣನ ವೇಷದಲ್ಲಿ ಒಂದು ದಾನ ಕೇಳ್ತಾನೆ. ಎಲೆ ವೀರಯೋಧನೆ, ನನಗೆ ನಿನ್ನ ಶಿರವನ್ನ, ನಿನ್ನ ತಲೆಯನ್ನೇ ದಾನವಾಗಿ ಕೊಡು ಅಂತ.
ತನ್ನ ಮುಂದೆ ನಿಂತಿರೋದು ಸಾಕ್ಷಾತ್ ಶ್ರೀಕೃಷ್ಣನೇ ಅಂತ ಬಾರ್ಬರಿಕನಿಗೆ ಗೊತ್ತಾಗತ್ತೆ. ಅವನು ಒಂದು ಕ್ಷಣ ಕೂಡ ಯೋಚನೆ ಮಾಡದೆ ಖುಷಿಯಿಂದ ತನ್ನ ತಲೆಯನ್ನೇ ಕತ್ತರಿಸಿ ಕೃಷ್ಣನಿಗೆ ಅರ್ಪಿಸ್ಬಿಡ್ತಾನೆ. ಈ ಮಹಾತ್ಯಾಗದಿಂದಾಗಿ ಅವನಿಗೆ ಶೀಸದಾನಿ ಅಂತ ಹೆಸರು ಬಂತು.
ಆದರೆ ತನ್ನ ತಲೆಯನ್ನೇ ಕೊಟ್ಟರೂ ಕೂಡ ಬಾರ್ಬರಿಕನ ಕಥೆ ಅಲ್ಲಿಗೆ ಮುಗಿಯಲಿಲ್ಲ. ಯುದ್ಧವನ್ನ ನೋಡ್ಬೇಕು ಅನ್ನೋ ಅವನ ಕೊನೆಯ ಆಸೆ ಒಂದು ಹೊಸ ಪರಂಪರೆಗೆ ಕಾರಣವಾಯಿತು. ಅದೇ ಖಾಟು ಶ್ಯಾಮನ ಪರಂಪರೆ. ಹಾಗೆ ಯುದ್ಧ ಮುಗಿದ ಮೇಲೆ ಪಾಂಡವರು ನಾನ್ ಗೆಲ್ಲಿಸಿದ್ದೆ, ನಾನ್ ಗೆಲ್ಲಿಸಿದೆ ಅಂತ ವಾದ ಮಾಡ್ತಿದ್ದಾಗ ಬಾರ್ಬರಿಕನ ಶಿರ ಸತ್ಯವನ್ನ ಹೇಳುತ್ತೆ. ನನಗೆ ಯುದ್ಧದಲ್ಲಿ ಪಾಂಡವರೂ ಕಾಣಿಸ್ಲಿಲ್ಲ, ಕೌರವರೂ ಕಾಣಿಸ್ಲಿಲ್ಲ. ನನಗ ಕಂಡಿದ್ದು ಒಂದೇ, ದುಷ್ಟರನ್ನ ಸಂಹಾರ ಮಾಡ್ತಿದ್ದ ಕೃಷ್ಣನ ಸುದರ್ಶನ ಚಕ್ರ ಮತ್ತು ಅವರ ರಕ್ತ ಕುಡಿತಿದ್ದ ಮಹಾಕಾಳಿ ಮಾತ್ರ. ಈ ಒಂದು ಮಾತು ಪಾಂಡವರ ಅಹಂಕಾರವನ್ನೆಲ್ಲ ಪುಡಿಪುಡಿ ಮಾಡ್ಬಿಡ್ತು. ಬಾರ್ಬರಿಕನ ಈ ತ್ಯಾಗಕ್ಕೆ ಮೆಚ್ಚಿದ ಕೃಷ್ಣ ಅವನಿಗೆ ಒಂದು ವರ ಕೊಡ್ತಾನೆ. ಕಲಿಯುಗದಲ್ಲಿ ತನ್ನದೇ ಹೆಸರಾದ ಶ್ಯಾಮ್ ಅನ್ನೋ ಹೆಸರಿಂದ ನೀನು ಪೂಜೆಗೊಳ್ಳುತ್ತೀಯಾ ಅಂತ. ಇವತ್ತಿಗೂ ರಾಜಸ್ಥಾನದ ಖಾಟು ಅನ್ನೋ ಜಾಗದಲ್ಲಿ khatushyam ದೇವಸ್ಥಾನ ಇದೆ. ಅಲ್ಲಿ ಪೂಜೆಗೊಳ್ತಿರೋದು ಬಾರ್ಬರಿಕನ ಶಿರವನ್ನೇ.
ಅಂತಿಮವಾಗಿ ಬಾರ್ಬರಿಕನ ಕಥೆ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನ ಇಡುತ್ತೆ. ನಿಜವಾದ ಶಕ್ತಿ ಅಂದ್ರೆ ಏನು? ಯಾವುದೇ ಯುದ್ಧವನ್ನ ಬೇಕಾದ್ರೂ ಗೆಲ್ಲಬಲ್ಲ ಸಾಮರ್ಥ್ಯನ, ಅಥವಾ ಅದಕ್ಕಿಂತ ದೊಡ್ಡ ಒಳಿತಿಗೋಸ್ಕರ ಆ ಶಕ್ತಿಯನ್ನೇ ತ್ಯಾಗ ಮಾಡುವ ಜ್ಞಾನನ? ಈ ಒಂದು ಯೋಚನೆಯೊಂದಿಗೆ ಇವತ್ತಿನ ಈ ಕಥನವನ್ನ ಮುಗಿಸೋಣ.